ಹಾಯ್ ಸ್ನೇಹಿತರೆ, ನಮಸ್ಕಾರ. Welcome back to Rudresh Reddy channel. Hope you all are fantastic. ಸ್ನೇಹಿತರೆ, ಇವತ್ತು ನಾವು ಡಿಸ್ಕಸ್ ಮಾಡಲಿಕ್ಕೆ ತೆಗೆದುಕೊಂಡಿರ್ತಕ್ಕಂಥ ಟಾಪಿಕ್ನ ಹೆಸರು ನೊಬೆಲ್ ಪುರಸ್ಕಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ನಡೀತಕ್ಕಂಥ ಯಾವುದೇ ಎಕ್ಸಾಮ್ ಇರಲಿ, ಈ ಒಂದು ಟಾಪಿಕ್ನ ಮೇಲೆ ಮಿನಿಮಮ್ ಒಂದು ಪ್ರಶ್ನೆಯನ್ನು ನಾವು ಎಕ್ಸ್ಪೆಕ್ಟ್ ಮಾಡಲೇಬೇಕು, ರೈಟ್? ಪ್ರಶಸ್ತಿಯನ್ನು ಯಾರು ಪಡೆದುಕೊಂಡಿದ್ದಾರಾ ಅಥವಾ ಯಾವ ಕಾರಣಕ್ಕಾಗಿ ಪಡೆದುಕೊಂಡಿದ್ದಾರಾ ಅಥವಾ ಅವರು ಯಾವ ದೇಶದವರು, ಪ್ರಮುಖವಾಗಿ ಈ ಮೂರು ಪಾಯಿಂಟ್ಗಳನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕಾಗ್ತದೆ, ರೈಟ್? ಸೊ ಇವಾಗ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ತೆಗೆದುಕೊಂಡು ಬಿಟ್ಟು ಪ್ರಶ್ನೆಗಳನ್ನು ನೋಡ್ತಾ ಹೋದಾಗ ಸರ್ವೇ ಸಾಮಾನ್ಯವಾಗಿ ಈ ನೊಬೆಲ್ ರಿಲೇಟೆಡ್ ಪ್ರಶ್ನೆ ಬಂದೇ ಬರೋದನ್ನು ನಾವು ಕಾಮನ್ ಆಗಿ ನೋಡಿದ್ದೀವಿ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೆದಿರ್ತಕ್ಕಂಥ ಈ ಪುರಸ್ಕಾರಗಳು ಯಾರಿಗೆಲ್ಲ ಲಭಿಸಿವೆ ಅಂತ ನಾವು ನೋಡ್ತಾ ಹೋಗೋಣ. ಮೊದಲನೇದಾಗಿ ನೋಡೋದಾದರೆ ಶಾಂತಿ ಪುರಸ್ಕಾರದ ಬಗ್ಗೆ ನಾವಿಲ್ಲಿ ಹೈಲೈಟ್ ಮಾಡ್ತಾ ಇರೋದು ಪೀಸ್, ಇಂಗ್ಲೀಷ್ನಲ್ಲಿ ನಾವು ಪೀಸ್, ನೊಬೆಲ್ ಪೀಸ್ ಪ್ರೈಸ್ ಅಂತ ಕರಿತೀವಿ. ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಪೀಸ್ ಪ್ರೈಸನ್ನು ಪ್ರಮುಖವಾಗಿ ಡೊನಾಲ್ಡ್ ಟ್ರಂಪ್ ಅವರು ಎಕ್ಸ್ಪೆಕ್ಟ್ ಮಾಡಿದರು, ಈ ಒಂದು ಪ್ರಶಸ್ತಿ ನನಗೆ ಬರ್ತದ ಅಂತ ಹೇಳಿಬಿಟ್ಟು. ನೀವೆಲ್ಲ ನೋಡ್ತಾ ಇರ್ಬೋದು ಮೀಡಿಯಾದಲ್ಲೆಲ್ಲ, ನಾನು ಆ ದೇಶದ ಯುದ್ಧವನ್ನು ನಿಲ್ಲಿಸಿದೆ, ಈ ದೇಶದ ಯುದ್ಧವನ್ನು ನಿಲ್ಲಿಸಿದೆ, ನನಗೆ ಪ್ರೈಸ್ ಬರಬೇಕು, ಆ ರೀತಿಯಾಗಿರ್ತಕ್ಕಂಥ ಒಂದು ಮೈಂಡ್ಸೆಟ್ನಲ್ಲಿ ನಮ್ಮ ಡೊನಾಲ್ಡ್ ಟ್ರಂಪ್ ಅವರಿದ್ದರು. Fortunately or unfortunately I can say ಈ ಒಂದು ಪ್ರಶಸ್ತಿ ಅವರಿಗೆ ಹೋಗಿಲ್ಲ, ರೈಟ್? ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥವ್ರು ಒಬ್ಬರು ಮಹಿಳೆಯಾಗಿದ್ದಾರೆ. ಅವರ ಹೆಸರು ಬಂದುಬಿಟ್ಟು ಮರಿಯಾ ಕೊರಿನಾ ಮಚಾಡೋ, ರೈಟ್? ಮರಿಯಾ ಕೊರಿನಾ ಮಚಾಡೋ. ಈ ಹೆಸರುಗಳನ್ನು ನೀವು ಒಂದ್ಸಲ ಓದ್ಬಿಟ್ಟು ನೆನಪಿನಲ್ಲಿ ಇಟ್ಕೊಳ್ತೀವಿ ಅಂದರೆ that is highly impossible. ನಾವು ಈ ಹೆಸರನ್ನು ಎಂದೂ ಕೇಳೋದೇ ಇಲ್ಲ, ಅಷ್ಟೊಂದು ಕಷ್ಟ ಆಗಿರ್ತದೆ, ರೈಟ್? ಎರಡು ಸಾವಿರದ ಇಪ್ಪತ್ತೈದು ಅಷ್ಟೇ ಅಂತಲ್ಲ, ಯಾವುದೇ ವರ್ಷದ ಒಂದು ಪ್ರಶಸ್ತಿಗಳನ್ನು ಪಡೆದುಕೊಂಡಿರ್ತಕ್ಕಂಥ, ನೊಬೆಲ್ ಪ್ರಶಸ್ತಿಯನ್ನು ಪಡೆದುಕೊಂಡಿರ್ತಕ್ಕಂಥ ವ್ಯಕ್ತಿಗಳ ಹೆಸರನ್ನು ನೋಡಿದರೆ ನೀವು ಒನ್ ಟೈಮ್ಗೆ ನಿಮಗೆ ನೆನಪಾಗಲಿಕ್ಕೆ ಸಾಧ್ಯ ಇಲ್ಲ. So you have to read those names again and again, ಆವಾಗ ಮಾತ್ರ ನಿಮಗೆ ನೆನಪಿನಲ್ಲಿ ಇರ್ತದೆ. ಸದ್ಯಕ್ಕೆ ಶಾಂತಿ ಅಂತ ಬಂದಾಗ ಮರಿಯಾ ಕೋರಿನಾ ಮಚಾಡೋ ಅಂತ ಅವರಿಗೆ ಕೊಟ್ಟಿರ್ತಕ್ಕಂಥ ಪ್ರಶಸ್ತಿ ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರಾ? ಇಲ್ಲಿದೆ ನೋಡಿ ಮಾಹಿತಿ. ವೆನೆಜುವೆಲಾದ ಜನರಿಗೆ ಪ್ರಜಾಪ್ರಭುತ್ವದ ಹಕ್ಕುಗಳನ್ನು ಉತ್ತೇಜಿಸಲು ಮತ್ತು ಸರ್ವಾಧಿಕಾರದಿಂದ ಪ್ರಜಾಪ್ರಭುತ್ವಕ್ಕೆ ನ್ಯಾಯಯುತ ಮತ್ತು ಶಾಂತಿಯುತ ಪರಿವರ್ತನೆಯನ್ನು ಸಾಧಿಸಲು ಮಾಡಿರ್ತಕ್ಕಂಥ ಅವರ ಹೋರಾಟಕ್ಕಾಗಿ ಈ ಒಂದು ಪ್ರಶಸ್ತಿಯನ್ನು ಮರಿಯಾ ಅವರಿಗೆ ನೀಡಿರ್ತಕ್ಕಂಥದ್ದು, ರೈಟ್? ಪ್ರಜಾಪ್ರಭುತ್ವದ ಇಂಪಾರ್ಟೆನ್ಸ್ ಏನಂತ ತಿಳಿಸ್ಕೊಡ್ಲಿಕ್ಕೆ ಅಲ್ಲಿನ ಜನರಿಗಾಗಿ ಸತತ ಇಪ್ಪತ್ತು ವರ್ಷಗಳ ಕಾಲ ಹೋರಾಟವನ್ನು ಮಾಡಿದಾರ. ಈ ಹೋರಾಟವನ್ನು ಪರಿಗಣನೆಗೆ ತೆಗೆದುಕೊಂಡಿರ್ತಕ್ಕಂಥ ನೊಬೆಲ್ ಟೀಮ್ ಈ ಒಂದು ಶಾಂತಿ ಪುರಸ್ಕಾರವನ್ನು ಎರಡು ಸಾವಿರದ ಇಪ್ಪತ್ತೈದರ ಶಾಂತಿ ಪುರಸ್ಕಾರವನ್ನು ಅವರಿಗೆ ನೀಡಿದ್ದಾರೆ. ಸೊ ನೆನಪಿಟ್ಕೋಬೇಕು, ಯಾವ ಕಾರಣಕ್ಕಾಗಿ ಕೊಟ್ಟಿದ್ದಾರೆ, ಹಾಗೆ ಯಾರಿಗೆ ಕೊಟ್ಟಿದ್ದಾರೆ, ಗೊತ್ತಾಯ್ತಲ್ಲ? ಮರಿಯಾ ಕೊರಿನಾ ಮಚಾಡೋ. ಅಲ್ಲಿ put star mark for this one. So ನ್ಯೂಸಲ್ಲಿ ಕೂಡ ತುಂಬ ಸಲ ಬಂದಿದ್ದಾರೆ ಇವರು, ಅದಕ್ಕೋಸ್ಕರ ನೀವು ನೆನಪಲ್ಲಿ ಇಟ್ಕೋಬೇಕಾಗ್ತದೆ. ನೆಕ್ಸ್ಟ್ ಹೋಗೋಣ ಸಾಹಿತ್ಯ ಕ್ಷೇತ್ರದ ನೊಬೆಲ್, ಅಂದರೆ ಲಿಟ್ರಸಿಯಲ್ಲಿ ಯಾರಿಗೆ ಈ ಪ್ರಶಸ್ತಿ ಲಭಿಸಿದೆ? ಹಂಗೇರಿಯ ಲೇಖಕನಾಗಿರ್ತಕ್ಕಂಥ ಲಾಸ್ಲೋ ಕ್ರಾಸ್ನಾ ಹೊರ್ಕೈ ಅವ್ರಿಗೆ, ರೈಟ್? ಯಾವ ದೇಶದವ್ರು ಇವರು? ಹಂಗೇರಿ ದೇಶದವರು. ಅವ್ರ ಚಿತ್ರವನ್ನು ಕೂಡ ನೀವು ಇಲ್ಲಿ ನೋಡ್ಕೋಬೋದು. ಹಂಗೇರಿ ದೇಶದವರು, ಅವ್ರ ಹೆಸರು ಬಂದ್ಬಿಟ್ಟು ಲಾಸ್ಲೋ ಕ್ರಾಸ್ನಾ ಹೊರ್ಕೈ. ಇಂಪಾರ್ಟೆಂಟ್ ನೆನ್ಪಿಟ್ಕೊಳ್ಳಿ. ಮೊದಲು ಹೇಳೋಂಗೆ ಒಂದು ಸಲ ಓದ್ಬಿಟ್ಟು ಇವ್ರ ಹೆಸರು ನೆನಪಿಟ್ಕೊಳ್ಳೋಕ್ಕಾಗಲ್ಲ. You need to write it down multiple times in your notes, then only you can remember. Otherwise ನೀವೇನಾದರೂ ಒಂದು ಶಾರ್ಟ್ ಟ್ರಿಕ್ಕನ್ನು ಮಾಡಿಬಿಟ್ಟು ಇವರ ಹೆಸರುಗಳನ್ನು ನೆನ್ಪಿಟ್ಕೊಳ್ಬೇಕಾಗ್ತದೆ. ತುಂಬಾ ಕಷ್ಟ ಆಗಿರ್ತಕ್ಕಂಥ ಹೆಸರುಗಳು ಆಲ್ರೆಡಿ ಹೇಳಿದ್ದೀನಿ.
ಸೊ ಯಾವ ಒಂದು ಕಾರ್ಯಕ್ಕಾಗಿ ಇವರಿಗೆ ಈ ಪ್ರಶಸ್ತಿ ನೀಡಿದೆ? ಪ್ರಮುಖವಾಗಿ ಇವರು ಬರೀತಕ್ಕಂಥ ಎಲ್ಲ ಒಂದು ಪುಸ್ತಕಗಳೇನಿದಾವ ಅತ್ಯಂತ ಸರಳ ಭಾಷೆಯಲ್ಲಿ ಇರ್ತಕ್ಕಂಥದ್ದು, ಸರಳ ವಾಕ್ಯಗಳ ಮೂಲಕ ಎಲ್ಲರಿಗೂ ಅರ್ಥವಾಗ್ತಕ್ಕಂಥ ರೀತಿಯಲ್ಲಿ ಬರೀತಾಯಿದ್ರು. ಅದು ಒಂದನೇ ಪಾಯಿಂಟ್. ನೆಕ್ಸ್ಟ್, ತಮಾಷೆಯುತವಾಗಿ ಬರೀತಾಯಿದ್ರು, ಸರಳ ವಾಕ್ಯ ರೂಪದಲ್ಲಿ ಹಾಗೆ ತಮಾಷೆಯುತವಾಗಿ ವಿವರಣೆಯನ್ನು ಕೊಡ್ತಾಯಿದ್ರು. ಎದರ ಬಗ್ಗೆ? ತತ್ವಜ್ಞಾನದ ಬಗ್ಗೆ, ರೈಟ್? ಅವರು ಸರಳ ವಾಕ್ಯಗಳ ಮೂಲಕ ಅಥವಾ ತಮಾಷೆಯ ವಿವರಣೆಯೊಂದಿಗೆ ತತ್ವಜ್ಞಾನವನ್ನು ಹೇಳುವ ವಿಶಿಷ್ಟ ಕಾದಂಬರಿಯ ರಚನೆಗಳ ಮೂಲಕ ಎಲ್ಲರ ಗಮನವನ್ನು ಸೆಳೆದಿದ್ದರು. ಆ ಒಂದು ಕಾರಣಕ್ಕಾಗಿ ಇವರಿಗೆ ಸಾಹಿತ್ಯ ಕ್ಷೇತ್ರದ ನೊಬೆಲ್ ಪ್ರಶಸ್ತಿ ದೊರೆತಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಪ್ರಶಸ್ತಿಯನ್ನು ನೋಡ್ತಾ ಹೋದರೆ ನೀವು ಹಾನ್ ಕಂಗ್, ಇವರು ಯಾವ ದೇಶದವರು? ದಕ್ಷಿಣ ಕೊರಿಯಾದವರಾಗಿರ್ತಕ್ಕಂಥದ್ದು. ಈ ವರ್ಷ ಲಾಸ್ಲೋ ಕ್ರಾಸ್ ಹೊರ್ಕೆ ಅವರಿಗೆ ನೀಡಿದ್ದಾರೆ. ನೆಕ್ಸ್ಟ್, ರಸಾಯನ ವಿಜ್ಞಾನ. ರಸಾಯನ ವಿಜ್ಞಾನ ಅಂದರೆ ಏನು? ಕೆಮಿಸ್ಟ್ರಿ ರಿಲೇಟೆಡ್, ರೈಟ್? ಕೆಮಿಸ್ಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಪ್ರಶಸ್ತಿ ಯಾರಿಗೆ ನೀಡಿದಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ? ಇದನ್ನು ಇಲ್ಲಿ ನೋಡ್ತಾ ಹೋಗ್ಬೋದು. ರಸಾಯನ ವಿಜ್ಞಾನ ವಿಭಾಗದಲ್ಲಿ ಲೋಹ ಸಾವಯವ ಚೌಕಟ್ಟುಗಳ ಅಭಿವೃದ್ಧಿಪಡಿಸಿದ್ದಕ್ಕಾಗಿ ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಪ್ರಶಸ್ತಿಯನ್ನು ಈ ಕೆಳಗಿನ ಮಹಾನುಭಾವರುಗಳಿಗೆ ಕೊಟ್ಟಿದ್ದಾರೆ. ಯಾರ್ಯಾರು? ಜಪಾನ್ ದೇಶದ ಸುಸುಮು ಕಿಟಗಾವಾ, ಆಸ್ಟ್ರೇಲಿಯಾದ ರಿಚರ್ಡ್ ರಾಬ್ಸನ್ ಹಾಗೂ ಜೋರ್ಡಾನಿನ ಓಮರ್ ಎಂ ಯಾಗಿ, ರೈಟ್? ಈ ಮೂವರು ಜನರಿಗೆ ಕೊಟ್ಟಿರ್ತಕ್ಕಂಥದ್ದು. ಕೆಮಿಸ್ಟ್ರಿಯಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇವರಾಗಿದ್ದಾರೆ, right? Nobel Prize in Chemistry twenty twenty five Susumu, ನೋಡ್ತಾ ಹೋಗ್ಬೋದು ಹೆಸರನ್ನು, Susumu Kitagawa for the development of metal organic framework. ಇಂಗ್ಲೀಷಲ್ಲಿ ಕೂಡ ಹೇಳ್ತಾ ಹೋಗ್ತೀನಿ, for the development of metal organic framework. So ಈ ಒಂದು ಅಭಿವೃದ್ಧಿಯ ಸಲುವಾಗಿ ಈ ಮೂವರು ಜನರಿಗೆ ಕೊಟ್ಟಿದ್ದಾರೆ. ಹೆಸರನ್ನು ನೋಡ್ತಾ ಹೋಗ್ರಿ, ಒನ್ ಒಬ್ಬರು ಜಪಾನ್ ದೇಶದವರು, ಇನ್ನೊಬ್ಬರು ಆಸ್ಟ್ರೇಲಿಯಾದವರು, ಹಾಗೆ ಇನ್ನೊಬ್ಬರು ಜೋರ್ಡಾನ್. ಈ ಮೂರು ಕಂಟ್ರಿಗಳನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಹಾಗೆ ಯಾರು ಯಾವ ಕಂಟ್ರಿಗೆ ಸಂಬಂಧಪಟ್ಟಿರ್ತಕ್ಕಂಥವ್ರನ್ನು ಕೂಡ ನೀವು ನೆನ್ಪಿಟ್ಕೋಬೇಕು. ಸಪೋಸ್ ನಿಮಗೆ ಹೊಂದಿಸಿ ಬರೆಯಲಿ ಕೊಟ್ಬಿಟ್ರೆ ಕಷ್ಟ ಆಗ್ತದಲ್ಲ, ಯಾವ ದೇಶದವರು. ಫಾರ್ ಎಕ್ಸಾಂಪಲ್ ಜಪಾನ್ದವ್ರಿಗೆ ನೀವು ಓಮರ್ ಎಂ ಯಾಗಿ ಅಂತ ಕೊಟ್ಬಿಟ್ರೆ ಆಪ್ಷನ್ ತಪ್ಪಾಗಿ ಹೋಗ್ತದೆ. ಜಪಾನ್ ಅಂದರೆ ಯಾರು? ಜಪಾನ್ದಾಗ ನೀವು ಸುಸುಮಾ ಕಿಟಗಾವಾ ಅಂತ ನೆನಪಿಟ್ಕೋಬೇಕು. ಸೊ ಈ ರೀತಿಯಾಗಿ ಮ್ಯಾಚ್ the ಫಾಲೋಯಿಂಗಲ್ಲಿ ಕೂಡ ಕೇಳ್ಬೋದು. ಸೊ ಅವರ ಹೆಸರನ್ನು ನೀವು ಮರೆಯೋ ಹಾಗಿಲ್ಲ. For the development of metal organic framework, these three people. Next, ಶರೀರ ಶರೀರ ವಿಜ್ಞಾನ ಅಥವಾ ವೈದ್ಯಕೀಯ ಕ್ಷೇತ್ರ ಅಂದರೆ ಮೆಡಿಸಿನಲ್ಲಿ ಯಾರಿಗೆ ಹೋಗಿದೆ ಈ ಸಲದ ಒಂದು ನೊಬೆಲ್ ಪ್ರೈಸ್? ಮೆಡಿಸಿನಲ್ಲಿ ಯಾರೆಲ್ಲ ಸಾಧನೆ ಮಾಡಿದಾರಾ ಅಂತ ನೋಡ್ತಾ ಹೋದರೆ ಇಲ್ಲಿ ನೋಡ್ತಾ ಹೋಗ್ಬೋದು, ಯಾವ ಕಾರಣಕ್ಕೆ ಕೊಟ್ಟಿದ್ದಾರೆ ಅಂತ ಇಲ್ಲಿ ಕೊಡ್ತಾ ಹೋಗ್ತಿದ್ದೀನಿ. ವೈದ್ಯಕೀಯ ಕ್ಷೇತ್ರದಲ್ಲಿ ಬಾಹ್ಯ ರೋಗ ನಿರೋಧಕ ಸಹಿಷ್ಣುತೆ ಕುರಿತಾದ ಸಂಶೋಧನೆಗಾಗಿ ಮೂವರಿಗೆ ಎರಡು ಸಾವಿರದ ಇಪ್ಪತ್ತೈದರ ನೊಬೆಲ್ ಪ್ರಶಸ್ತಿಯನ್ನು ನೀಡಲಾಗಿದೆ. ಇದರಲ್ಲಿ ಅಮೇರಿಕಾ ದೇಶದ ಮೇರಿ ಇ ಬ್ರಂಕೋ ಹಾಗೂ ಫ್ರೆಡ್ ರಾಮ್ಸೆಡೆಲ್ ರಾಮ್ಸ್ಡೆಲ್ ಮತ್ತು ಜಪಾನ್ ದೇಶದ ಸಿಮೋನ್ ಸಕಾಗುಚಿ ಇವರಿಗೆ ಈ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥದ್ದು. ಅವರ ಚಿತ್ರವನ್ನು ಕೂಡ ನೀವಿಲ್ಲಿ ನೋಡ್ಕೋಬಹುದು. ಈ ಮೂವರು ಜನರಿಗೆ ಮೆಡಿಸಿನ್ನಲ್ಲಿ ಸಾಧನೆ ಮಾಡಿರೋಕ್ಕೋಸ್ಕರ ಪ್ರಶಸ್ತಿಯನ್ನು ನೀಡಿದ್ದಾರೆ, right? Nobel Prize in Physiology or Medicine twenty twenty five, Mary E Brunkow. Important, Mary E Brunkow. Let me change the pen colour. So ನೆನಪಿಟ್ಕೊಳ್ಳಿ, ಮೇರಿ ಇ ಬ್ರಾಂಕೋ ಏನು ಮಾಡಿದ್ರಪ್ಪ ಇವರು? For the discovery concerning the peripheral immune tolerance. Peripheral immune tolerance ಕನ್ನಡದಲ್ಲಿ ಏನಂತ ಅರ್ಥ ಆಗ್ತದೆ ನಮಗೆ? ಇಲ್ಲಿ ಕೊಡ್ತಾ ಹೋಗ್ತೀನಲ್ಲ, ಬಾಹ್ಯ ರೋಗ ನಿರೋಧಕ ಸಹಿಷ್ಣುತೆ, ಇಂಗ್ಲೀಷ್ನಲ್ಲಿ peripheral immune tolerance. Mary E Brunkow, Fred Ramsdell ಹಾಗೂ ಜಪಾನ್ನ ಸಿಮೋನ್ ಸಕಾಗುಚಿ, ಈ ಮೂವರು ಜನರಿಗೆ ಕೊಟ್ಟಿರ್ತಕ್ಕಂಥದ್ದು in in the in the field of medicine, right? Next, ಭೌತ ವಿಜ್ಞಾನ. ಭೌತ ವಿಜ್ಞಾನ ಅಂದರೆ ಏನು? Physics. Nobel Physics Prize, Nobel Physics Prize ಎರಡು ಸಾವಿರದ ಇಪ್ಪತ್ತೈದನ್ನು ಯಾರಿಗೆ ಕೊಟ್ಟಿದ್ದಾರೆ ಅಂದರೆ, ಅಗೇನ್ ಇದನ್ನು ಕೂಡ ಮೂರು ಜನರಿಗೆ ಕೊಟ್ಟಿದ್ದಾರೆ. ಅವ್ರ ಚಿತ್ರವನ್ನು ಕೂಡ ನಾನಿಲ್ಲಿ ಹೈಲೈಟ್ ಮಾಡ್ತಾ ಹೋಗ್ತಿದ್ದೀನಿ. ಯಾರು ಈ ಮೂವರು, ಏನಕ್ಕೋಸ್ಕರ ಕೊಟ್ಟಿದ್ದಾರಾ, ಅವ್ರ ಬಗ್ಗೆ ಮಾಹಿತಿ ಇಲ್ಲದ ನೋಡಿ. ಭೌತ ವಿಜ್ಞಾನ ವಿಭಾಗದಲ್ಲಿ ವಿದ್ಯುತ್ ಸರ್ಕ್ಯೂಟ್ನಲ್ಲಿ ಮ್ಯಾಕ್ರೋಸ್ಕೋಪಿಕ್ ಕ್ವಾಂಟಮ್ ಮೆಕ್ಯಾನಿಕಲ್ ಟನಲಿಂಗ್ ಮತ್ತು ಶಕ್ತಿ ಕ್ವಾಂಟೀಕರಣದ ಆವಿಷ್ಕಾರಕ್ಕಾಗಿ ಇಂಗ್ಲೆಂಡಿನ ಜಾನ್ ಕ್ಲಾರ್ಕ್, ಫ್ರೆಂಚಿನ ಮೈಕೆಲ್ ಎಚ್ ಡೆವರೂಟ್, ಅಮೆರಿಕದ John M Martinson John M Martins. So ಈ ಮೂವರಿಗೆ ಭೌತ ವಿಜ್ಞಾನದಲ್ಲಿ ಸಾಧನೆ ಮಾಡಿದಕ್ಕೋಸ್ಕರ ಕೊಟ್ಟಿದ್ದಾರೆ, ಫಿಸಿಕ್ಸ್ನಲ್ಲಿ ಸಾಧನೆ. John Clarke for the discovery of macroscopic quantum mechanical tunneling and energy quantization in the electric circuit. So ನೆನಪಿಟ್ಕೋಬೇಕು, ಇಂಗ್ಲೀಷ್ನಲ್ಲಿ ಕೂಡ ಹೇಳ್ತಾ ಹೋಗ್ತಿದ್ದೀನಿ, ಈವನ್ ನಿಮಗೆ ಕನ್ನಡದಲ್ಲಿ ಕೂಡ ಹೇಳ್ತಾ ಹೋಗ್ತಿದ್ದೀನಿ. ಸೊ ಯಾವ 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 ಸಾಧನೆಗೋಸ್ಕರ ಇದನ್ನು ಕೊಟ್ಟಿದ್ದಾರೆ ಅಂತ ಡೆಫಿನೆಟ್ಲಿ ಬರ್ಬೋದು ಪ್ರಶ್ನೆ, ನೆನಪಿಟ್ಕೋಬೇಕಾಗ್ತದೆ ನೀವು. ವಿದ್ಯುತ್ ಸರ್ಕ್ಯೂಟ್ನಲ್ಲಿ ಮ್ಯಾಕ್ರೋಸ್ಕೋಪಿಕ್ ಕ್ವಾಂಟಮ್ ಮೆಕ್ಯಾನಿಕಲ್ ಟನಲಿಂಗ್ ಮತ್ತು ಶಕ್ತಿ ಕ್ವಾಂಟೀಕರಣದ ಆವಿಷ್ಕಾರಕ್ಕಾಗಿ ಈ ಮೂವರ ಹೆಸರನ್ನು ಮರಿಬಾರ್ದು, John Clarke, Michael H Devoret ಹಾಗೆ ಅಮೆರಿಕಾದ ಜಾನ್ ಎಂ ಮಾರ್ಟಿನ್ಸನ್. ಸೊ ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಕಷ್ಟ ಆಗ್ತಾ ಇತ್ತಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ತಾ ಹೋಗಿ. ಇದರ ಮೇಲೆ ಒಂದು ಶಾರ್ಟ್ ಟ್ರಿಕ್ ರೂಪದಲ್ಲಿ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ that ಟ್ರಿಕ್ಗಳ ಮುಖಾಂತರ ನೀವು ನೆನ್ಪಿಟ್ಕೋಬೋದು. ಮೆಡಿಸಿನಲ್ಲಿ ಯಾರು, ಫಿಸಿಕ್ಸಲ್ಲಿ ಯಾರು, ಕೆಮಿಸ್ಟ್ರಿಯಲ್ಲಿ ಯಾರು, ಪೀಸಲ್ಲಿ ಯಾರು, ಲಿಟ್ರಸಿ ಲಿಟ್ರಸಿಯಲ್ಲಿ ಯಾರು ಅಂತ ಹೇಳ್ಬಿಟ್ಟು, ರೈಟ್? ಟ್ರಿಕ್ಸನ್ನು ಕೂಡ ಕೊಡ್ತಾ ಹೋಗ್ತೀನಿ. ಸದ್ಯಕ್ಕೆ ಇದಿಷ್ಟೇ ನಿಮಗೆ ಇನಫ್ ಆಗಿದ್ದರೆ that's okay. ಒಂದು ಲೈಕನ್ನು ಕೊಟ್ಬಿಟ್ರೆ that is more than sufficient. Next, ಮತ್ತಷ್ಟು ಮಾಹಿತಿಯನ್ನು ನೀವು ನೊಬೆಲ್ ಪ್ರೈಸ್ನ ಬಗ್ಗೆ ನೋಡಬೇಕಾದ್ರೆ ಇದನ್ನು ಎಸ್ಟಾಬ್ಲಿಷ್ ಮಾಡಿದವರು ಯಾರಂತ ಕೂಡ ನಿಮಗೆ ಎಕ್ಸಾಮಲ್ಲಿ ಕೂಡ ಕೇಳ್ಬೋದು. It was established by Alfred Nobel ಅಂತ ಹೇಳಿ ಅವರ ಹೆಸರನ್ನೇ ಇಟ್ಟಿದ್ದಾರೆ ನೋಡಿ. ಅವರ ಹೆಸರು ಅಲ್ಫ್ರೆಡ್ ನೊಬೆಲ್. ಸೊ ಹೆಸರಿಂದಾನೇ ಈ ಒಂದು ಪ್ರೈಸ್ ಉಟ್ಕೊಂಡ್ಬಿಟ್ಟಿದೆ. ಯಾವಾಗ ಇದನ್ನು ಫಸ್ಟ್ ಟೈಮ್ ಕೊಟ್ಟಿರೋದು? ಇದನ್ನು ಫಸ್ಟ್ ಅವಾರ್ಡ್ ಮಾಡಿರ್ತಕ್ಕಂಥದ್ದು ಹತ್ತೊಂಬತ್ತು ನೂರ ಒಂದರಲ್ಲಿ.
Okay, it was established by Alfred Nobel, a Swedish inventor, chemist and philanthropist. ಏನನ್ನ ಇನ್ವೆಂಟ್ ಮಾಡಿದಾನಪ್ಪ ಇವನು ಆಲ್ಫ್ರೆಡ್ ನೊಬೆಲ್? ಡೈನಾಮೈಟ್. ಡೈನಾಮೈಟನ್ನು ಇನ್ವೆಂಟ್ ಮಾಡಿದಾರೆ ಯಾರಂತ ಕೇಳಿದರೆ ಆಲ್ಫ್ರೆಡ್ ನೊಬೆಲ್. ಅವನ ಒಂದು ನೆನಪಿಗೋಸ್ಕರನೇ ಈ ಒಂದು ಪ್ರಶಸ್ತಿಯನ್ನು ಹೇಳಿ ಹೆಸರನ್ನು ಇಟ್ಟುಬಿಟ್ಟಿದ್ದಾರೆ ನೊಬೆಲ್ ಪ್ರೈಸ್ ಅಂತ ಹೇಳಿ. ಫಸ್ಟ್ ಅವಾರ್ಡೆಡ್ ಯಾವಾಗ ಅಂತ ಗೊತ್ತಾಯ್ತಲ್ಲ, ಹತ್ತೊಂಬತ್ತು ನೂರ ಒಂದರಲ್ಲಿ. ಸೊ ಯಾವೆಲ್ಲ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಈ ನೊಬೆಲ್ ಪ್ರೈಸನ್ನು ಕೊಡ್ತಾರಾ? ಪ್ರಮುಖವಾಗಿ ಒರಿಜಿನಲಿ ಅಂತ ನೋಡ್ತಾ ಹೋದಾಗ Nobel Prize were awarded in six fields. ಆರು ಕ್ಷೇತ್ರಗಳಲ್ಲಿ ಈ ನೊಬೆಲ್ ಪ್ರಶಸ್ತಿಯನ್ನು ಕೊಡ್ತಾ ಇದ್ರು. ಒಂದು ಫಿಸಿಕ್ಸ್, ಎರಡು ಕೆಮಿಸ್ಟ್ರಿ, ಮೂರು ಮೆಡಿಸಿನ್ ಆರ್ ಫಿಸಿಯಾಲಜಿ, ಆಮೇಲೆ ಲಿಟ್ರೇಚರ್, ಆಮೇಲೆ ಪೀಸ್, ಆಮೇಲೆ ಎಕನಾಮಿಕ್ ಸೈನ್ಸ್. ಇದನ್ನು ನಂತರದ ದಿನಗಳಲ್ಲಿ ಆ್ಯಡ್ ಮಾಡಲಾಯಿತು, ರೈಟ್? ಯಾವ ಬಾಡಿಗಳು ಕೊಡ್ತಾವೆ ಇದನ್ನು? ಅವಾರ್ಡಿಂಗ್ ಬಾಡೀಸ್ ಕೂಡ ಇಂಪಾರ್ಟೆಂಟ್ ಅಲ್ಲ. ಫಿಸಿಕ್ಸ್ ಆ್ಯಂಡ್ ಕೆಮಿಸ್ಟ್ರಿ ಅಂತ ನೋಡ್ತಾ ಹೋದಾಗ ಇದನ್ನು ಕೊಡ್ತಕ್ಕಂಥವ್ರು Royal Swedish Academic of Science ಅಂತ ಹೇಳ್ಬಿಟ್ಟು, Royal Swedish Academy of Science. ಅದೇ ರೀತಿಯಾಗಿ ಮೆಡಿಸಿನ್ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರಿಗೆ Karolinska Institute Sweden, Karolinska Institute Sweden ಅವ್ರು ಕೊಡ್ತಾರೆ. ನೆಕ್ಸ್ಟ್ ಸಾಹಿತ್ಯ ಲಿಟ್ರೇಚರ್ ಅಂತ ಬಂದಾಗ ಸ್ವೀಡಿಷ್ ಅಕಾಡೆಮಿಯವರೇ ಕೊಡ್ತಾರೆ. ಆಮೇಲೆ ಪೀಸ್ ಶಾಂತಿ ಅಂತ ಬಂದಾಗ ನಾರ್ವೇಗಿಯನ್ ನೊಬೆಲ್ ಕಮಿಟಿ ಓಸ್ಲೋ ಅವ್ರು ಕೊಡ್ತಾರೆ. ಇದು ಇಂಪಾರ್ಟೆಂಟ್, ಇದನ್ನು ಎಕ್ಸಾಮಲ್ಲಿ ಕೂಡ ಕೇಳಿದ್ದಾರೆ. ಓಸ್ಲೋ ಶಾಂತಿ ಅಂತ ಬಂದಾಗ ನಿಮಗೆ ಓಸ್ಲೋ ಅಂತಕ್ಕಂಥ ಪದ ಇಮಿಡಿಯೇಟಾಗಿ ನೆನಪಾಗಬೇಕು, ರೈಟ್? ಸೊ ಈ ಒಂದು ಪಾಯಿಂಟನ್ನು ಕೂಡ ಮರೆಯುವಂಗಿಲ್ಲ. ಪ್ರಮುಖವಾಗಿ ಎಷ್ಟು ಕ್ಷೇತ್ರದಲ್ಲಿ? ಆರು ಕ್ಷೇತ್ರದಲ್ಲಿ. ಯಾರಿಂದ ಆರಂಭ ಆಯ್ತಪ್ಪ ಇದು? ಆಲ್ಫ್ರೆಡ್ ನೊಬೆಲ್ ಅವರ ಹೆಸರಿನಿಂದ. ಫಸ್ಟ್ ಟೈಮ್ ಕೊಟ್ಟಿರ್ತಕ್ಕಂಥದ್ದು ಯಾವಾಗ? ಹತ್ತೊಂಬತ್ತು ನೂರ ಒಂದರಲ್ಲಿ. ಏನೇನು ಕೊಡ್ತಾರ ಪ್ರೈಸ್ ಕಾಂಪೋನೆಂಟ್ಸ್ ಏನೇನಪ್ಪ? ಒಂದು ಮೆಡಲ್ ಕೊಡ್ತಾರ, ಒಂದು ಸರ್ಟಿಫಿಕೇಟ್ ಕೊಡ್ತಾರ, ಆಮೇಲೆ ಕ್ಯಾಶ್ ಕೂಡ ಕೊಡ್ತಾರ, ರೈಟ್? ಕ್ಯಾಶ್ ಹಣ ಕೂಡ ಇರ್ತದೆ ಈ ಒಂದು ಪ್ರೈಸ್ಗೆ, ರೈಟ್? ಏನೇನು? ಒಂದು ಮೆಡಲ್ ಕೊಡ್ತಾರ, ಆಮೇಲೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸರ್ಟಿಫಿಕೇಟು ಆ್ಯಂಡ್ ಫೈನಲಿ ಕ್ಯಾಶನ್ನು ಕೂಡ ಕೊಡ್ತಾರೆ. ಯಾವಾಗಪ್ಪ ಇದೆಲ್ಲ ಆಗ್ತಕ್ಕಂಥದ್ದು? It will be presented on December ten. ಪ್ರತಿ ವರ್ಷ ಡಿಸೆಂಬರ್ ಹತ್ತನೇ ತಾರೀಕಿಗೆ ಇದನ್ನು ಕೊಡ್ ಮಾಡ್ತಕ್ಕಂಥದ್ದು. ಅಲ್ಫ್ರೆಡ್ ನೊಬೆಲ್ ಅವರ ಡೆತ್ ಆನಿವರ್ಸರಿ ಇರ್ತದೆ, ಅದಕ್ಕೋಸ್ಕರ ಪ್ರತಿ ವರ್ಷ ಡಿಸೆಂಬರ್ ಹತ್ತಕ್ಕೆ ಕೊಡ್ತಾರೆ. ನೆಕ್ಸ್ಟ್ ಸ್ವಲ್ಪ ಇಂಪಾರ್ಟೆಂಟ್ ಫ್ಯಾಕ್ಟ್ಸನ್ನು ನೋಡೋದಾದರೆ, ಈ ನೊಬೆಲ್ ಪ್ರಶಸ್ತಿನ ಪಡೆದುಕೊಂಡಿರ್ತಕ್ಕಂಥ ಅತ್ಯಂತ ಯಂಗೆಸ್ಟ್ ವ್ಯಕ್ತಿ ಯಾರು, ಯಂಗೆಸ್ಟ್ ಮಹಿಳೆ ಯಾರಂತ ನೋಡಿದರೆ ಮಲಾಲಾ ಯೂಸಫ್ಜಿ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವರಿಗೆ ಪಾಕಿಸ್ತಾನದಲ್ಲಿರ್ತಕ್ಕಂಥವ್ರು ಮಲಾಲಾ ಯೂಸಫ್ಜಿ ಇವ್ರು ಕೊಟ್ಟಿದ್ದಾರೆ, right? First Nobel Prize in peace, ಶಾಂತಿ ಒಳಗಡೆ ಫಸ್ಟ್ ಪ್ರೈಸನ್ನು ತೆಗೆದುಕೊಂಡಿರ್ತಕ್ಕಂಥವ್ರು ಯಾರಂತ ನೋಡಿದರೆ ಜೀನ್ ಹೆನ್ರಿ ಅಂತ ಹೇಳಿ. ಫಸ್ಟ್ ಪೀಸಲ್ಲಿ ನೋಡ್ತಾ ಹೋದಾಗ ಏನವ್ರ ಹೆಸರು? John Jean Jean Henry sorry Jean Henry ಅಂತ ಅವನ ಹೆಸರು. ಹಾಗಾದರೆ ಭಾರತ ಅಂತ ನೋಡಿದಾಗ ಯಾರು ಇಂಪಾರ್ಟೆಂಟ್ ಆಗ್ತಾರಾ ಇಂಡಿಯನ್ ಲಿಟ್ರೇಚರ್ ಅಂತ ನೋಡ್ತಾ ಹೋದಾಗ ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ ಇದೊಂದು ಸಿಕ್ಕಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರಿಗೆ, ನಮ್ಮ ರವೀಂದ್ರನಾಥ್ ಟ್ಯಾಗೋರ್ ಅವ್ರಿಗೆ ಯಾವಾಗ? ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಸಾಹಿತ್ಯ ಕ್ಷೇತ್ರದ ಸಾಧನೆಗಾಗಿ. ಇವನ್ ಸಿ ವಿ ರಾಮನ್ ಅವ್ರಿಗೂ ಕೂಡ ಸಿಕ್ಕಿದೆ. ಸಿ ವಿ ರಾಮನ್ ಯಾವ ಕ್ಷೇತ್ರದಲ್ಲಿ? ಇವರು ಬಂದ್ಬಿಟ್ಟು ಭೌತ ವಿಜ್ಞಾನ ಫಿಸಿಕ್ಸಲ್ಲಿ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಇವರು ಸಿಕ್ಕಿರ್ತಕ್ಕಂಥದ್ದು. ಆಮೇಲೆ ಮದರ್ ತೆರೇಸಾ, ಆಮೇಲೆ ಮದರ್ ತೆರೆಸಾ ಅವರಿಗೂ ಕೂಡ ಸಿಕ್ಕಿದೆ ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ. ಇದು ಬಂದ್ಬಿಟ್ಟು ಶಾಂತಿ, ಇದು ಶಾಂತಿ, ಇದು ಫಿಸಿಕ್ಸ್, ಇದು ಬಂದ್ಬಿಟ್ಟು ಲಿಟ್ರೇಚರ್, ರೈಟ್. ಆಮೇಲೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಅಮರ್ತ್ಯ ಸೇನ್ ಅವರಿಗೂ ಕೂಡ ಕೊಟ್ಟಿದ್ದಾರೆ. ಅವ್ರು ಬಂದ್ಬಿಟ್ಟು ಎಕನಾಮಿಕ್ಸಲ್ಲಿ ಸಾಧನೆ ಮಾಡಿರೋ ಸಲುವಾಗಿ ಅಮರ್ತ್ಯ ಸೇನ್, ಅಮರ್ತ್ಯ ಸೇನ್ ಯಾವುದಕ್ಕೋಸ್ಕರಪ್ಪ? ಎಕನಾಮಿಕ್ಸಲ್ಲಿ. ಆಮೇಲೆ ಕೈಲಾಸ್ ಸತ್ಯಾರ್ಥಿ, ರೀಸೆಂಟ್ ಆಗಿರ್ತಕ್ಕಂಥ ವ್ಯಕ್ತಿ ಅಂತ ಕೇಳಿದಾಗ ಕೈಲಾಸ್ ಸತ್ಯಾರ್ಥಿ ಅವರು ಇಂಪಾರ್ಟೆಂಟ್ ಆಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲಿ ಇವ್ರು ಕೊಟ್ಟಿದ್ದಾರೆ ಶಾಂತಿಗಾಗಿ Kailash Satyarthi. Let me write down the name Kailash Satyarthi. So ಇವರು ಭಾರತ ಅಂತ ಬಂದಾಗ ಇಂಪಾರ್ಟೆಂಟ್ ಆಗ್ತಾರೆ. ಇದಿಷ್ಟು ಮಾಹಿತಿ ನಮಗೆ ಈ ಒಂದು ನೊಬೆಲ್ ಪೀಸ್ ಪ್ರೈಸ್ಗೆ ಅಥವಾ ನೊಬೆಲ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ರೈಟ್. ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೊತೀನಿ. ಇಷ್ಟ ಆಗಿತ್ತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ, ನಿಮ್ಮ ಸ್ನೇಹಿತರಿಗೆ ನಮ್ಮ ಚಾನಲ್ನ ಬಗ್ಗೆ ಮಾಹಿತಿಯನ್ನು ಕೊಡೋದು ಕೂಡ ಮರಿಬೇಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ, ಬಾಯ್.